ಕಾಟಾಚಾರದ ಜಯಂತಿಗಳ ಆಚರಣೆ ಸಲ್ಲದು ಎಂದ ತಾಲೂಕಾ ದಂಡಾಧಿಕಾರಿ ಅನಿಲ್ ಬಡಿಗೇರ್. ಶರಣರ ದಾರ್ಶನಿಕ ಚಿಂತನೆ ವಿಚಾರಧಾರಣೆಗಳನ್ನು ತಿಳಿಸುವ ಮತ್ತು ಜಯಂತಿಗಳನ್ನು ಅರ್ಥಪೂರ್ಣವಾಗಿ ಆಚರಿಸುವ ಸರ್ಕಾರದ ಆದೇಶವನ್ನ ತಾಲೂಕಾ ಮಟ್ಟದ ಯಾವುದೇ ಇಲಾಖೆಯ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸುವಂತಿಲ್ಲ. ನಿರ್ಲಕ್ಷ್ಯ ವಹಿಸಿದರೆ ಅಂತವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಲು ಮೇಲಾಧಿಕಾರಿಗಳಿಗೆ ವರದಿ ಸಲ್ಲಿಸಲಾಗುವುದು ಎಂದು ದಂಡಾಧಿಕಾರಿಗಳು ಅನಿಲ ಬಡಿಗೇರ್ ಹೇಳಿದರು. ಶುಕ್ರವಾರ ಪಟ್ಟಣದ ತಹಸೀಲ್ದಾರ್ ಕಾರ್ಯಾಲಯದಲ್ಲಿ ಸವಿತಾ ಮಹರ್ಷಿ ಶಿವಾಜಿ ಜಯಂತಿ ಹಾಗೂ ಜಯಂತಿ ಆಚರಣೆಯ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿ, ಕಾಟಾಚಾರದ ಆಚರಣೆಗಳು ಸಲ್ಲದು. ಪ್ರತಿ ಇಲಾಖೆ, ಅಂಗನವಾಡಿ ಹಾಗೂ ಗ್ರಾಮ ಪಂಚಾಯಿತಿಗಳಲ್ಲಿ ಕಡ್ಡಾಯವಾಗಿ ಆಚರಣೆ ಮಾಡಬೇಕು. ಇದು ಸರ್ಕಾರದ ಕಟ್ಟುನಿಟ್ಟಿನ ಆದೇಶವಿದ್ದು, ಈ ಕುರಿತು ನಿಗಾ ವಹಿಸುವಂತೆ ತಾಲೂಕಾ ಪಂಚಾಯಿತಿ ಇಒ ಡಾಕ್ಟರ್ ನಿಂಗಪ್ಪ ಓಲೇಕಾರ್ ಅವರಿಗೆ ಸೂಚಿಸಿದರು. ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಡಾಕ್ಟರ್ ನಿಂಗಪ್ಪ ಓಲೇಕಾರ್ ಮಾತನಾಡಿ, ಕಳೆದ ವರ್ಷ ಸವಿತಾ ಮಹರ್ಷಿ ಜಯಂತಿ ದಿನದಂದು ಕೆಲವು ಇಲಾಖೆಗಳಲ್ಲಿ ಆಚರಣೆ ಮಾಡದೇ ಇರುವ ಆರೋಪಗಳು ಗಮನಕ್ಕೆ ಬಂದಿದ್ದು, ಈ ಬಾರಿ ಅಂತಹ ಘಟನೆ ಪುನರಾವರ್ತನೆಗೊಂಡ್ರೆ ಕ್ರಮ ಅನಿವಾರ್ಯ ಎಂದು ಹೇಳಿದರು. ತಾಲೂಕಾ ಆಡಳಿತದ ನೇತೃತ್ವದಲ್ಲಿ ಫೆಬ್ರವರಿ ಹದಿನಾರರಂದು ಸವಿತಾ ಮಹರ್ಷಿ, ಫೆಬ್ರವರಿ ಹತ್ತೊಂಬತ್ತರಂದು ಛತ್ರಪತಿ ಶಿವಾಜಿ ಹಾಗೂ ಫೆಬ್ರವರಿ ಇಪ್ಪತ್ತ ಒಂದರಂದು ಕವಿ ಸರ್ವಜ್ಞ ಜಯಂತಿಯನ್ನ ಆಚರಣೆ ಮಾಡಲಾಗುವುದು ಎಂದು ತಿಳಿಸಿದರು. ಸವಿತಾ ಸಮಾಜದ ಮುಖಂಡರಾದ ನಾರಾಯಣ ಆರೇಪಲ್ಲಿ, ಮಂಜುನಾಥ್ ಆರೇಪಲ್ಲಿ, ಶ್ರೀನಿವಾಸ್ ಬಾರ್ಬರ್, ನಾಗರಾಜ್ ಆರೇಪಲ್ಲಿ ಸೇರಿದಂತೆ ಇನ್ನು ಅನೇಕ ಗಣ್ಯಮಾನ್ಯರು ಉಪಸ್ಥಿತರಿದ್ದರು. Veeresha Gugri, N K S T V four news, Shirahatti.